ಭೈರವಂ ಭೈರವಾಕಾರಂ Bhairav tantra. ಇಂದಿನ ವಿಡಿಯೋ ಬಿಳಿ ಸೆರಗು, ಬಿಳಿ ಮುಟ್ಟು, ಶ್ವೇತ ಪ್ರದರ ಅನ್ನೋ ಇದು ಹೆಣ್ಮಕ್ಳಲ್ಲಿ ಗರ್ಭದಲ್ಲಿ ಬರೋ ಅಂಥದ್ದು. ಇದು ಭಾಳ ಕಷ್ಟ. ಇದು ಬಂದ್ಬಿಟ್ರೆ ಹೆಣ್ಮಕ್ಳು ಯಾರ ಹತ್ರ ಹೇಳ್ಕೊಳ್ಳೋಂಗಿಲ್ಲ. ಆಮೇಲೆ ಇದು ದೊಡ್ಡ ಸುದ್ದಿ. ಇದು ಯಾವ ಡಾಕ್ಟ್ರ್ ಹತ್ರಕ್ಕೆ ಹೋದರೂ ವಾಸಿಯಾಗಿಲ್ಲ, ವಾಸಿಯಾಗಿಲ್ಲ, ವಾಸಿಯಾಗಿಲ್ಲ. ಅವರೊಂದಷ್ಟು ದಿನ, ಇವರೊಂದಷ್ಟು ದಿನ ಮಾತ್ರ ಆ ಡಾಕ್ಟ್ರು ಈ ಡಾಕ್ಟ್ರು ನುಂಗಿ ನುಂಗಿ ಮಕ್ಕಳಾಗಲಿ ದೊಡ್ಡವರಾಗಲಿ ಎಲ್ಲರಿಗೂ ಇದು ಬರ್ತದೆ. ಇದು ಬರದೇ ಇರೋದು ಯಾರಿಗೂ ಇಲ್ಲ. ಅಂದಾಗ ಇದು ಬಂದಾಗ ಜನ್ಮ ಎಲ್ಲ ಸವೆತ ಬಂದು ಮೂಳೆ, ಕೈ ಕಾಲು ಸುಸ್ತು, ಸಂಕಟ ಸುಸ್ತಾಗೋದು ಇದೆಲ್ಲ ಇತ್ತ. ಇದಕ್ಕೆಲ್ಲದಕ್ಕೂ ಡಾಕ್ಟ್ರಿಂದ ಔಷಧಿ ಕೊಡೋಕ್ಕಾಗದೆ ನಿಲ್ಸೋಕ್ಕೆ ಆಗಲ್ಲ ಇದನ್ನು. ಅದಕ್ಕಾಗಿ ಈ ವಿಡಿಯೋವನ್ನು ನಿಮ್ಮ ಹೆಣ್ಮಕ್ಳಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಈ ವಿಡಿಯೋ ಹಾಕ್ತಾಯಿದ್ದೀನಿ. ಇದನ್ನು ಮಾಡೋದು ಹೇಗೆ ಅನ್ನೋದು ತಿಳ್ಕೊಂಡು ಕರೆಕ್ಟಾಗಿ ಮಾಡ್ಕೋಬೇಕು. ಮತ್ತು ಇದರಲ್ಲಿ ಪಥ್ಯ ಮುಖ್ಯ ಇರ್ತದೆ. ಈ ಗಿಡ ಸಸ್ಯ ನಾನು ತೋರಿಸ್ಕೊಡ್ತೀನಿ ನಿಮಗೆ. ಈ ಸಸ್ಯ ನೀವು ನೋಡಿದ್ದೀರಿ ನೋಡಿ, ನೆಲೆನಲ್ಲಿ ನೆಲೆ ನಿಂಬೆ ಇದು ನೋಡಿ. ಇದೊಂದಕ್ಕೆ ಬರಲ್ಲ, ಇದು ಭಾಳಷ್ಟಕ್ಕೆ ಬರುತ್ತೆ. ಆದರೆ ಇದಕ್ಕೆ ರಾಮಬಾಣ, ಇದು ಬಿಳಿ ಮುಟ್ಕ, ಬಿಳಿ ಸರಿಗೆ. ಇದನ್ನು ಮಾಡೋ ವಿಧಾನ ಅಂದರೆ ಮನೆಯಲ್ಲಿರೋ ಭತ್ತ ಹಾಕಬೇಕು, ಅದರಿಂದ ಅಕ್ಕಿ ಬಿಡಿಸ್ಬೇಕು. ಮನೆ ಅಕ್ಕಿಯಿಂದ ಗಂಜಿ ಮಾಡಿಕೊಂಡು ಗಂಜಿ ರೂಪದಲ್ಲಿ ತಗೋಬೇಕು. ಇದಕ್ಕೆ ಡೈಲಿ ಒಂದು ಗೋಲಿ ಗಾತ್ರ ತಗೋಬೇಕು, ಪತ್ತೆ ಇರಬೇಕು. ಒಂದು ಗೋಲಿ ಗಾತ್ರ ತಗೊಳ್ಳೋದು ಇಂಪಾರ್ಟೆಂಟ್. ಸತ್ಯ ತಪ್ಪಿದ್ರು ಪಥ್ಯ ತಪ್ಪಬಾರ್ದು. ಹಂಗಾಗಿ ಈ ವಿಡಿಯೋವು ನಾನು ಹೇಳೋದು ಏನು ಅಂದರೆ ನಿಮಗೆ ಇದನ್ನು ತಗೊಬಂದು ಬೆಳಿಗ್ಗೆನೇ ಹೋಗಿ ತಗೊಬಂದದ್ದನ್ನೇ ಒಂದು ಗೋಲಿ ಗಾತ್ರ ಹರಿದು ಇದನ್ನು ಮನೆಯಲ್ಲಿ ಭತ್ತ ಬಿಡಿಸ್ಕೊಂಡು ಭತ್ತಲ್ಲಿ ಬೇಯಿಸಿ ಸ್ಟೌವಲ್ಲಿ ಇಡಬಾರ್ದು. ಸ್ಟವ್ ಆದರೂ ಸರಿ ಯಾವುದಾದ್ರೂ ಸರಿ ಓಲಿ. ಈಗಿನ ಕಾಲದಲ್ಲಿ ಎಲ್ಲಿ ಒಲೆನೇ ಹುಡ್ಕೋಕ್ಕಾಗಲ್ಲ. ಆದ ಕಾರಣ ಒಲೆನೇ ಹುಡ್ಕೋಕ್ಕಾಗಲ್ಲ. ಆದ ಕಾರಣ ಏನಾಗುತ್ತೆ ಅಂದರೆ ಇದನ್ನು ಹೋಗಿ ಬೆಳಗ್ಗೆನೇ ತಂದು ಚೆನ್ನಾಗಿ ನೋಡಿ ಇದನ್ನು ಬಿಡಿಸ್ಕೊಂಡು ಈ ಅರೆ ಕಲ್ಲಲ್ಲಿ ಹಾಕ್ಕೊಂಡು ಹರಿದು ಚೆನ್ನಾಗಿ ಕಲ್ಲಲ್ಲಿ ಅರಿಬೇಕು. ಬೇರೆ ಮಿಕ್ಸಿಲಿ ಮಾಡ್ಕೋತೀನಿ, ಇದು ಮಾಡ್ಕೋತೀನಿ, ಅದೆಲ್ಲ ಆಗಲ್ಲ. ಹಾಗಾಗಿ ಇದನ್ನು ನೀವು ಬಿಳಿ ಸೆರಗು ಒಂದು 20-25 ದಿನ ಅಂದರೆ 17 25 ದಿನವೂ ಬೇಕಾಗಲ್ಲ. ಕೆಲವ್ರಿಗೆ 10 ದಿನಕ್ಕೆ ಸ್ಟಾಪ್ ಆಗುತ್ತೆ, ಕೆಲವ್ರು 25 ದಿನ, ಕೆಲವ್ರಿಗೆ ಒಂದು ಮಂಡಲ ಆಗುತ್ತೆ. ಹಂಗಾಗಿ ಪತ್ತೆ ನೀವು ಹೆಂಗಿರ್ತೀರಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಹಂಗಾಗಿ ಇದನ್ನು ಮನೆ ಹಕ್ಕಿ ಭತ್ತ ಬಿಡಿಸಿ ಮನೆ ಹಕ್ಕಿಲಿ ಬೇಯಿಸಿ ಗಂಜಿನ ಬಸ್ಕೋಬೇಕು. ಗಂಜಿ ಬಸ್ಕೊಂಡು ಒಂದು ಗೋಲಿ ಗಾತ್ರ ಇದನ್ನು ಹಾಕ್ಕೊಂಡು ಚೆನ್ನಾಗಿ ಗಂಜಿಲಿ ತಿರ್ಗ ಮತ್ತೆ ಅದನ್ನು ಚೆನ್ನಾಗಿ ಹರ್ಕೊಂಡಿರೋದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಖಾಲಿ ಹೊಟ್ಟೆಲಿ ತಗೋಬೇಕು. ಖಾಲಿ ಹೊಟ್ಟೆಲಿ ತಗೊಂಡಾಗ ನಿಮಗೆ ಯಾವುದೇ ಥರದ ಶ್ವೇತಪರದ ಅಂದರೆ ಬಿಳಿ ಸೆರಗು, ಬಿಳಿ ಮುಟ್ಟು ಅಂತೀರ, ಅದೆಲ್ಲ ಕ್ಲಿಯರಾಗಿ ಮಾಮೂಲು ಔಷಧ ಅಂದರೆ ಸ್ವಲ್ಪ ಹೊಸ ಫಸ್ಟ್ ತಗೊಂಡಾಗ ತಲೆ ಸುತ್ತು ಬರುತ್ತೆ. ಹಾಗೇನೆ ಇದಕ್ಕೆ ಪಥ್ಯ ಏನು ಅಂದರೆ ಉಪ್ಪು, ಹುಳಿ, ಖಾರ, ಇವು ಮೂರು ಪಥ್ಯ ಇರಬೇಕು. ಸತ್ಯ ತಪ್ಪಿದ್ರೂ ಪಥ್ಯ ತಪ್ಪಬಾರ್ದು ಅಂತ. ಹಂಗಾಗಿ ಅರೆದು ತೋರಿಸ್ತೀನಿ ಇದನ್ನು.
ನೋಡಿ, ಅರೆದ್ರೆ ಹಿಂಗೆ ಮಾಡ್ಕೋಬೇಕು. ಇಷ್ಟು ನುಣ್ಣಗೆ ಹರ್ಕೋಬೇಕು. ಹರ್ಕೊಂಡು ಪ್ರಮಾಣ, ಅಳತ ಪ್ರಮಾಣ ಏನು ಅಂದರೆ ಒಂದು ಗೋಲಿ ಗಾತ್ರ ಹಿಂಗೆ ಮಾಡಿಕೊಂಡು ಇಟ್ಕೋಬೋದು. ಫ್ರಿಜ್ ಇರೋರು ಒಂದು 5 ದಿನ 6 ದಿನಕ್ಕಾಗಷ್ಟು ಇಟ್ಕೋಬೋದು. ಆದರೆ ಇಲ್ಲದೇದವ್ರು ಏನು ಮಾಡಬೇಕು ಅಂದರೆ ಡೈಲಿ ತಂದು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರ್ತದೆ. ಅದಕ್ಕಾಗಿ ನಿಮಗೆ ಸೂಕ್ತವಾಗಲಿ ಇದು, ಯಾವ ಡಾಕ್ಟ್ರು ವಾಸ ಮಾಡೋಕ್ಕಾಗಲ್ಲ, ಇದನ್ನು ಮಾಡ್ಕೊಳ್ಳಿ, 1 ರೂಪಾಯಿ ಖರ್ಚಿಲ್ದಂಗಾಗತ್ತೆ. ನಮಸ್ಕಾರ.